ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ತತ್ರಸ್ಥಾಃ ತತ್ರಸ್ಥಾ ಬ್ರಾಹ್ಮಣಾಃ ಕೇಚಿದಾಸೀನಾಃ ಬ್ರಹ್ಮವಾದಿನಃ ಪೂರ್ವೇಷಾಂ ಪುಣ್ಯೇಷಸಾಂ ರಾಜ್ಞಾಂ ಚಾಕಥಯನ್ ಕಥಾಃ ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾ ವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಂ ಮಧ್ಯಕಥಾ ಪ್ರಸಕ್ತೌ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ ಹರಿ ಓಂ ಹರಿ ಓಂ. ಅಣುರೇಣು ತೃಣಕಾಷ್ಠಗಳಲ್ಲಿ ಪರಿಪೂರ್ಣನಾಗಿ ಅಣುಪರಮಾಣುಗಳಲ್ಲಿರುವ ಅನಂತಾನಂತ ಜೀವರಾಶಿಗಳಿಗೂ ಅವರವರ ಕರ್ಮಗಳಿಗೆ ತಕ್ಕಂತೆ ಆನಂದವನ್ನು ಸಂತೋಷವನ್ನು ಕೊಡ್ತಾ ಅಥವಾ ದುಃಖವನ್ನೂ ಕೊಡ್ತಾ ಅವರವರ ಕರ್ಮಗಳಿಗನುಗುಣವಾಗಿ ಅವರನ್ನು ನಡೆಸಿಕೊಂಡು ಪರಮಾತ್ಮ ಹೋಗುವಂಥವನು. ಆ ಪರಮಾತ್ಮನಿಗೆ ಅನಂತ ರೂಪಗಳಿಂದ ಅನಂತ ಪರಮಾಣುಗಳಲ್ಲಿ ಇರುವ ಅನಂತಾನಂತ ಜೀವರನ್ನು ಪಕ್ಕದಲ್ಲಿಯೇ ಇದ್ದು ಸಾಕಿ ಸಲಹಿ ಮಾರ್ಗದರ್ಶನ ಮಾಡಿ ಅವರವರಿಗೆ ಯೋಗ್ಯವಾದ ಗತಿ ಕಾಣಿಸುವ ಆ ಪರಮಾತ್ಮನಿಗೆ ಬರೀ ಹದಿನಾರು ಸಾವಿರದ ಒಂದು ನೂರ ಎಂಟೇ ಎಂಟು ಮನೆಗಳಲ್ಲಿದ್ದು ತನ್ನ ಮಡದೆಯರ ಜೊತೆಗೆ ವಿಹಾರ ಮಾಡ್ತಾ ಕ್ರೀಡೆ ಆಡ್ತಾ ನಾನಾ ವಿಧವಾದ ಲೀಲೆಗಳನ್ನು ತೋರಿಸುವುದು ಯಾವ ಆಶ್ಚರ್ಯವೂ ಅಲ್ಲ. ಆದರೂ ನಮ್ಮಂತಹ ಮಾನವರಿಗೆ ಒಂದು ಹೊತ್ತಿಗೆ ಎರಡು ಕೆಲಸಗಳನ್ನು ಮಾಡಲಿಕ್ಕಾಗದೇ ಇರುವಷ್ಟು ಅಶಕ್ತರಾದ ನಮಗೆ ಇದು ಬಹಳ ಆಶ್ಚರ್ಯ ಎಂಬ ದೃಷ್ಟಿಯಿಂದ ನಾವು ತಿಳಿಯಬೇಕೇ ಹೊರತು ಆ ಅನಂತ ಮಹಿಮನಾದ ಪರಮಾತ್ಮನ ದೃಷ್ಟಿಯಲ್ಲಿ ವಿಚಾರ ಮಾಡಿದಾಗ ಇದು ಬಹಳ ಸಣ್ಣದಾದಂತಹ ಮಹಿಮೆ. ಅನಂತಾನಂತ ಜೀವರನ್ನು ಏಕಕಾಲದಲ್ಲಿ ನಿಯಮನ ಮಾಡ್ತಾ ಅವರೆಲ್ಲರಲ್ಲಿದ್ದು ವಿಚಿತ್ರ ಕೆಲಸಗಳನ್ನು ಮಾಡ್ತಾನೆ. ಒಬ್ಬನಲ್ಲಿದ್ದು ನಗತಾನೆ, ಇನ್ನೊಬ್ಬರಲ್ಲಿದ್ದು ಅಳತಾನೆ. ಅರ್ಥಾತ್ ದೇವರಿಗೆ ದುಃಖ ಇಲ್ಲ, ಆದರೆ ಅತ್ತಂತೆ ತಾನು ಮುಖ ಮಾಡಿದ್ರೇನೆ ಹೊರಗಿದ್ದ ಜೀವ ಅಳಬೇಕವನು. ದುಃಖ ಇಲ್ಲದಿದ್ದರೂ ದೇ ದೇವರು ಅತ್ತಂತೆ ತಾನು ತೋರಿಸ್ತಾನೆ ಅನ್ನೋದಕ್ಕಾಗಿ ಇವನು ಅಳತಾನೆ.
ಒಬ್ಬನಲ್ಲಿ ನಿಂತು ಜಿಗಿತಾನೆ, ಹಾಡ್ತಾನೆ, ಕುಣಿತಾನೆ. ಜಗತ್ತಿನಲ್ಲಿ ಎಲ್ಲ ಜೀವರು ಒಬ್ಬೊಬ್ಬರು ಒಂದೊಂದು ರೀತಿ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ಎಲ್ಲರೂ ಒಂದೇ ರೀತಿ ಕೆಲಸ ಮಾಡ್ತಾರೋ? ಇಲ್ವಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಕೆಲಸ ಮಾಡ್ತಾರೆ. ಹಾಗಾದರೆ ದೇವರೇನು ಮಾಡಿದಾಗಾಯಿತು? ಏಕಕಾಲಕ್ಕೆ ಅನಂತ ಜೀವರಲ್ಲಿ ಅನಂತ ಕೆಲಸಗಳನ್ನು ಮಾಡಿದ ಹಾಗಾಯಿತು. ನಮ್ಮ ದೇಹವೇ ಒಂದು ಮನೆ. ಅನಂತ ಮನೆಗಳಲ್ಲಿ ಇರುವ ಪರಮಾತ್ಮ ಅನಂತ ರೀತಿಯ ಕೆಲಸಗಳನ್ನು ಮಾಡ್ತಾ ಇರುವಾಗ ನಾರದರು ಹದಿನಾರು ಸಾವಿರ ಮನೆಗಳಲ್ಲಿ ಮಾಡಿದ ಅದ್ಭುತತೆಯನ್ನು ವರ್ಣನೆ ಮಾಡಿದ್ದು ಇದು ಕೇವಲ ಒಂದು ಸೂಚಕ ಅಷ್ಟೇ. ಹೀಗೆ ನೀವು ಎಲ್ಲವನ್ನೂ ತಿಳಿಯಿರಿ ಅಂತ ಶ್ರೀಮದ್ ಭಾಗವತದ ಅಭಿಪ್ರಾಯ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಂತಹ ಅಪಾರ ಮಹಿಮನಾದ ಭಗವಂತನಲ್ಲಿ ನಾವು ಕೇಳಬೇಕಾದದ್ದು, ನಾವು ಎಲ್ಲಿಯೇ ಇರಲಿ ನಿನ್ನ ಅನುಗ್ರಹ ನಮ್ಮ ಮೇಲಿರಲಿ, ಈ ಜನ್ಮ ಮರಣಗಳ ಚಕ್ರದಿಂದ ನಮ್ಮನ್ನು ಉದ್ಧಾರ ಮಾಡು, ಈ ಎಲ್ಲ ನಿನ್ನ ಲೀಲೆಗಳ ಸ್ಮರಣ ನಮ್ಮ ಉದ್ಧಾರಕ್ಕೆ ಕಾರಣವಾಗಲಿ ಅಂತ. ಒಬ್ಬ ಕವಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಿದ. ಅವನೊಂದು ಸವಾಲು ಹಾಕಿದ, ನಾನು ನಿನ್ನ ಎದುರಿಗೆ ಚೆಂದಾಗಿ ನಾಟಕ ಮಾಡಿದ್ದೇನೆ. ಸಾಮಾನ್ಯವಾಗಿ ನಾಟಕವನ್ನು ನೋಡಿದ ಮೇಲೆ ನಾಟಕ ಮನಸ್ಸಿಗೆ ಬಂದರೆ ಒಳ್ಳೆ ಬಹುಮಾನ ಕೊಡಬೇಕು. ಇಲ್ಲ, ಇನ್ನೊಂದು ಸಲ ನಿನಗೆ ನಾಟಕಕ್ಕೆ ಅವಕಾಶ ಕೊಡೋದಿಲ್ಲ, ರಂಗಮಂಚದ ಮೇಲೆ ಏರ್ಲಿಕ್ಕೆ ಕೊಡೋದಿಲ್ಲ ಅಂತ ಅವನನ್ನು ನಾಟಕದ ಕಂಪನಿಯಿಂದ ಹೊರಗೆ ಹಾಕಬೇಕು. ಎರಡರ ಪೈಕಿ ಒಂದು. ಅದಕ್ಕೆ ಅವನು ಕೇಳಿದ, ಭಕ್ತ ಅಂತಾನೆ, ನೋಡಪ್ಪ, ಒಂದಲ್ಲ ಎರಡಲ್ಲ, ಎಷ್ಟು ನಾಟಕಗಳನ್ನು ನಾನು ನಿನ್ನೆದುರಿಗೆ ಮಾಡಿದ್ದೇನೆ, ಎಷ್ಟು ಪಾತ್ರಗಳನ್ನು ಹಾಕಿದ್ದೇನೆ ಗೊತ್ತಾ? ಎಂಬತ್ನಾಲ್ಕು ಲಕ್ಷ ಪಾತ್ರಗಳನ್ನು ಹಾಕಿ ನಿನ್ನ ಮುಂದೆ ನಾನು ಓಡಾಡಿದ್ದೇನೆ. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ನಾನು ಹುಟ್ಟಿ ಬಂದಿದ್ದೇನೆ. ಹಾಗಾದರೆ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಎಂಬತ್ತು ನಾಲ್ಕು ಲಕ್ಷ ವೇಷಗಳನ್ನು ಹಾಕಿಕೊಂಡು ನಿನ್ನ ಮುಂದೆ ಕುಣದೆ, ಜಿಗದಾಡಿದೆ, ಓಡಾಡಿದೆ, ತಿಂದೆ, ಏನೇನೋ ಮಾಡಿದೆ, ಅವೆಲ್ಲ ನಾಟಕನೇ ಅಲ್ಲ. ಇಷ್ಟೆಲ್ಲ ನಾಟಕ ಮಾಡಿದ್ ನಿನಗೆ ಮನಸ್ಸಿಗೆ ಬಂದದೋ ಬಂದಿಲ್ಲೋ ಹೇಳ ಮೊದಲಿಗೆ. ದೇವರು ಏನು ಉತ್ತರ ಕೊಡೋಕ್ಕಿಂತ ಮೊದಲೇನೆ ಇವನಂತಾನೆ, ಭಕ್ತ, ಮನಸ್ಸಿಗೆ ಬಂದಿದ್ರೆ ನನಗೆ ಮೋಕ್ಷ ಕೊಟ್ಬಿಡು, ಮತ್ತೆ ಈ ಸಂಸಾರದೊಳಗೆ ಹುಟ್ಟಿಸ್ಬೇಡ. ನಿನಗೆ ಮನಸ್ಸಿಗೆ ಬಂದಿಲ್ಲ ಅಂದರೆ ಇನ್ನೊಮ್ಮೆ ನನಗೆ ನಾಟಕ ಮಾಡಲಿಕ್ಕೆ ಅವಕಾಶನೇ ಕೊಡಬೇಡ. ಅದರ ಅರ್ಥ ಏನು? ಮೋಕ್ಷ ಕೊಡುವಂತೆ ಅರ್ಥ. ಎರಡರ ಅರ್ಥ ಒಂದೇ. ನಾನು ನಾಟಕ ಮಾಡಿದ ಮನಸ್ಸಿಗೆ ಬಂದಿದ್ರೆ ಮತ್ತೆ ಇಷ್ಟು ಮಾಡಿದ್ದಕ್ಕೆ ನನಗೆ ಮೋಕ್ಷ ಕೊಡು. ಏ ನೀನು ನಾಟಕ ಸರಿಯಾಗಿ ಮಾಡ್ಲಿಕ್ಕೆ ಬಂದಿಲ್ಲ ನನಗೆ, ಹಾಗಾದ್ರೆ ಇನ್ನೊಮ್ಮೆ ನನಗೆ ಪಾತ್ರ ಮಾಡಲಿಕ್ಕೆ ಕೊಡಬೇಡ, ಅಂದ್ರೆ ಪುನರ್ಜನ್ಮನೇ ಕೊಡಬೇಡ, ಮೋಕ್ಷ ಕೊಡು ಅಂತ ಅರ್ಥ. ಅವನಂತಾನೆ, ವ್ಯೋಮಾಕಾಶ ಖಖಾಂಬರಬ್ಧಿ ವಸವಸ್ತ್ವತ್ಪ್ರೀತಯೇದ್ಯಾವಧಿ ಆನೀತಾ ನಟವನ್ಮಯ ತವಪುರ ಶ್ರೀಕೃಷ್ಣ ಯಾ ಭೂಮಿಕಾಹ.
ಎಂಬತ್ನಾಲ್ಕು ಲಕ್ಷ ಯೋನಿ ಅಂತ ಅರ್ಥ ಅದಕ್ಕೆ. ವ್ಯೋಮಾಕಾಶ ಖಖಂಬರಬ್ಧಿ ವಸವಹ ಅಂದರೆ ಎಂಬತ್ನಾಲ್ಕು ಲಕ್ಷ ಆಗ್ತದೆ. ವ್ಯೋಮ ಅಂದರೆ ಆಕಾಶ, ಆಕಾಶ ಇದು ಸಂಖ್ಯಾಶಾಸ್ತ್ರದೊಳಗೆ ಪೂಜೆಯ ಸಂಕೇತ, ಸೊನ್ನೆ. ವ್ಯೋಮ ಅಂದರೆ ಪೂಜೆ, ಖ ಅಂದ್ರೂ ಆಕಾಶ, ವ್ಯೋಮ ಆಕಾಶ ಖ ಖ ಅಂಬರ, ಐದು ಶಬ್ದಗಳಿಗೂ ಪೂಜೆ ಅಂತ ಅರ್ಥ. ಎಲ್ಲ ಶಬ್ದಗಳಿಗೂ ಆಕಾಶ ಅಂತ ಅರ್ಥ ಇದೆ. ಐದು ಪೂಜೆ ಆಯಿತು. ಅಬ್ಧಿ ಅಂದರೆ ನಾಲ್ಕು, ನಾಲ್ಕು ಸಮುದ್ರ ಇದೆ. ವಸು ಎಂಟು ಜನ ಅಷ್ಟ ವಸುಗಳಿದ್ದಾರೆ. ವಸು ಅಂದರೆ ಎಂಟು, ಅಬ್ಧಿ ಅಂದರೆ ನಾಲ್ಕು, ಮುಂದಿನ ಐದು ಪೂಜೆ ಎಂಬತ್ತ ನಾಲ್ಕು ಲಕ್ಷ. ವ್ಯೋಮಾಕಾಶ ಖ ಖ ಅಂಬರಾಬ್ಧಿ ವಸವಃ ತ್ವತ್ಪ್ರೀತಯದ್ಯಾವಧಿ ಆನೀತಾ ನಟವನ್ಮಯ ತವ ಪುರ ಶ್ರೀಕೃಷ್ಣಯ ಭೂಮಿಕಾಃ. ಪ್ರೀತೋ ಯದ್ಯಸಿ, ನಿನಗೆ ಅದು ಸೇರಿದ್ರೆ ತಾಸ್ಸಮೀಕ್ಷ ಭಗವನ್ ತದ್ವಾಂಛಿತಂ ದೇಹಿಮೆ, ನಾನು ಬೇಡಿದ್ದ ಕೊಟ್ಬಿಡು, ಮೋಕ್ಷ ಕೊಟ್ಬಿಡು ನನಗೆ. ನಿನಗೆ ಸೇರಿದ್ದಿಲ್ಲ ಅಂದರೆ ನೋಚೇದ್ ಬ್ರೂಹಿ ಕದಾಪಿ ಮಾ ಆನಯ ಪುನರ್ ಮಾಂ ಈದೃಶೀಹಿ ಈದೃಶೀಂ ಭೂಮಿಕಾಂ, ಇನ್ನೊಮ್ಮೆ ನನಗೆ ಕರ್ಕೊಂಡೇ ಬರಬೇಡ ಇದರ ಮೇಲೆ ಅಂತ. ಹಾಗೆ ಅದರ ಅಭಿಪ್ರಾಯ ಇಷ್ಟೇ, ಆ ಪರಮಾತ್ಮ ಪ್ರಸನ್ನನಾದರೆ ನಮ್ಮ ಎಲ್ಲ ಬಂಧನಗಳನ್ನು ಕಳೆದು ಮುಕ್ತರನ್ನಾಗಿ ಮಾಡ್ತಾನೆ. ಅವನು ಪ್ರಸನ್ನನಾಗಬೇಕಾದರೆ ಅವನ ಮಹಿಮೆಯನ್ನು ತಿಳಿಯಬೇಕು. ಮಹಿಮೆ ತಿಳಿಯೋದಕ್ಕೆ ಪರಮಾತ್ಮ ಇಷ್ಟೆಲ್ಲ ನಾಟಕ ಮಾಡೋದು, ಇಷ್ಟೆಲ್ಲ ಲೀಲೆಗಳನ್ನು ತೋರಿಸೋದು. ನಿತ್ಯ ತೃಪ್ತನಾದ ಪರಮಾತ್ಮನಿಗೆ ತನಗೆ ಯಾವುದೂ ಬೇಕಾಗಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಪರಮಾತ್ಮ ಸಭೆಯ ಮಧ್ಯದಲ್ಲಿ ಆಸೀನನಾಗಿದ್ದಾನೆ. ಸ್ವಲ್ಪ ಹೊತ್ತು ಹೃದಯ ವಿದ್ಯಾವಿಲಾಸೈಹಿ ಅಂತ ಹೇಳಿದ ಹಾಗೆ ನಾನಾ ವಿಧವಾದ ನಾಟಕಗಳು, ನರ್ತನಗಳು, ನೃತ್ಯಗಳು, ಆ ತರಹದ ಮನಸ್ಸಿಗೆ ಆಹ್ಲಾದವನ್ನು ಕೊಡತಕ್ಕಂತಹ, ಮನಸ್ಸಿಗಿರುವಂತಹ ನಾನಾ ವಿಧವಾದ ಟೆನ್ಷನ್ಗಳು ರಾಜರು ಕೆಲವು ಸಲ ತಪ್ಪು ನಿರ್ಣಯಗಳನ್ನು ತೆಗೆದುಕೊಳ್ಳುವುದಕ್ಕೆ ಕಾರಣ ಆಗ್ತದೆ. ಅದರಿಂದ ಸಮಾಜದ ಮೇಲೆ ಆಘಾತ ಆಗ್ತದೆ. ರಾಜನ ವೈಯಕ್ತಿಕವಾದ ಯಾವುದೋ ಒಂದು ವಿಧವಾದ ಕೆಲಸದ ಭಾರದಿಂದ ಬಂದ ಒತ್ತಡ ಮಾನಸಿಕವಾದದ್ದು, ಅದು ಒಟ್ಟಾರೆ ಅವನಿಗೆ ಇಡೀ ರಾಜ್ಯದ ಬಗ್ಗೆ ತಾನು ತೆಗೆದುಕೊಳ್ಳಬೇಕಾದ ನಿರ್ಣಯದಲ್ಲಿ ಅಸ್ತವ್ಯಸ್ತತೆಯನ್ನು ತಂದುಕೊಡಬಹುದು. ಅದಾಗಬಾರದು ಅಂದರೆ ರಾಜನ ಮನಸ್ಸು ಯಾವಾಗಲೂ ಪ್ರಫುಲ್ಲವಾಗಿರಬೇಕು. ಇದನ್ನು ತಿಳಿಸಬೇಕಾಗಿದೆ ಕೃಷ್ಣನಿಗೆ ಅಷ್ಟೇ. ಅವನಿಗೆ ಪ್ರಫುಲ್ಲತೆ ಯಾವಾಗಲೂ ಇದ್ದದೆ. ಆದರೆ ಸಾಮಾನ್ಯರಾದಂತಹ ರಾಜರಿಗೆ ಆ ತರಹದ ಪ್ರಸಂಗಗಳು ಬಂದಾವು. ಅಂತಹ ಹೊತ್ತಿಗೆ ಅವರ ಮನಸ್ಸು ಪ್ರಫುಲ್ಲವಾಗಿರಬೇಕು ಅನ್ನೋದಕ್ಕೆ ಸ್ವಲ್ಪ ಹೃದಯವಾದಂತಹ ನಾಟಕ, ನೃತ್ಯ ಇತ್ಯಾದಿಗಳಿಗೆ ಪರಮಾತ್ಮ ಅವಕಾಶ ಕೊಡ್ತಾನೆ. ಆದರೆ ಮತ್ತೆ ನೋಡಿ, ಆದರೆ ಅದೊಂದನ್ನೇ ಇವತ್ತಿನ ರಾಜರು ಅನುಸರಣೆ ಮಾಡ್ತಾ ಇದ್ದಾರೆ. ತತ್ರಸ್ಥಾಹ ಬ್ರಾಹ್ಮಣ ಕೇಚಿತ್ ಆಸೀನಾಹ ಬ್ರಹ್ಮವಾದಿನಃ ಪೂರ್ವೇಶಾಂ ಪುಣ್ಯೇಶಸಾಂ ರಾಜ್ಞಾಂಚ ಅಕಥಯನ್ ಕಥಾಹ. ಇದು ಸಭೆಗಳಲ್ಲಿ ಮಾಡಬೇಕಾದದ್ದು. ನೋಡಿ, ರಾಜರು ಅಂದರೆ ಬರೀ ಬೇರೆ ಬೇರೆ ಪ್ಲ್ಯಾನ್ಗಳನ್ನು ಮಾಡೋದು, ಸ್ಯಾಂಕ್ಷನ್ ಮಾಡೋದು, ಅದು ಇದು ವ್ಯವಹಾರ, ಕಾಗದ ಪತ್ರ, ಸಹಿ, ಅಲ್ಲಿ ಅಲ್ಲಿ ಇಲ್ಲಿ ಹೋಗಿ ರಿಬನ್ ಕಟ್ ಮಾಡ್ತಾ ಹೋಗೋದು ಅಲ್ಲ.
ಅದಕ್ಕಾಗಿ ರಾಜರಾಗೋದಲ್ಲ, ಅದಕ್ಕಾಗಿ ಮಂತ್ರಿಗಳಾಗೋದಲ್ಲ, ಅದು ಒಂದು. ಆದರೆ ಮನುಷ್ಯ ತನ್ನ ಹೆಜ್ಜೆ ಸರಿಯಾಗಿ ಇಡಬೇಕಾಗಿದ್ದರೆ, ತನ್ನ ನಿರ್ಣಯಗಳನ್ನು ಚೆನ್ನಾಗಿ ತೆಗೆದುಕೊಳ್ಳಬೇಕಾಗಿದ್ದರೆ ತನಗೆ ಬೇಕಾದದ್ದು ಪ್ರಾಚೀನರ ಆದರ್ಶ. ಯಾವ ಯಾವ ತರಹದ ಕಷ್ಟದ ಸಂದರ್ಭಗಳಲ್ಲಿ ಏನೇನು ನಿರ್ಣಯಗಳನ್ನು ಪ್ರಾಚೀನರು ತೆಗೆದುಕೊಂಡಿದ್ದಾರೆ. ರಾಜ ಮಹಾರಾಜರುಗಳು ಎಂಥೆಂತಹ ಕಷ್ಟದಲ್ಲಿಯೂ ಧರ್ಮವನ್ನು, ಸತ್ಯವನ್ನು, ನ್ಯಾಯವನ್ನು ಬಿಟ್ಟು ಹೋಗಲಿಲ್ಲ. ಅದು ಮನಸ್ಸಿನೊಳಗೆ ಗಟ್ಟಿಯಾಗಿ ಕೂಡಬೇಕು. ಅದು ಕೂಡಬೇಕಾದರೆ ಪೂರ್ವೇಶಾಂ ಪುಣ್ಯಯಶಸಾಂ ರಾಜ್ಞಾಂಚ ಕಥಯನ್ ಕಥಾಹ, ಅಲ್ಲಿ ನಿತ್ಯದಲ್ಲಿ ಕಥಾ ಹೇಳಿಸ್ತಿದ್ನಂತೆ. ಹಿಂದಿನ ರಾಜ ಮಹಾರಾಜರು ಹೇಗಿದ್ರು, ಮಾಂಧಾತ ಹೇಗಿದ್ದ, ನಹುಷ ಮಹಾರಾಜ ಹೇಗಿದ್ದ, ಯಯಾತಿ ಹೇಗಿದ್ದ, ಪುರುರಾಜ ಹೇಗಿದ್ದ, ಯದುರಾಜ, ಶಿಬಿ, ರಂತಿದೇವ, ಒಬ್ಬರೇ ಇಬ್ಬರೇ ಬೇಕಾದಷ್ಟು ರಾಜ ಮಹಾರಾಜರುಗಳ ಕಥೆಯನ್ನು ಮಹಾಭಾರತ ರಾಮಾಯಣಾದಿಗಳಲ್ಲಿ ನಾವೇನು ಕೇಳ್ತೇವೆ ಅವುಗಳನ್ನು ಕೃಷ್ಣ ಪರಮಾತ್ಮ ಹೇಳಿಸ್ತಿದ್ನಂತೆ. ಕೇಳಲಿ ಯಾದವರೆಲ್ಲ ಅಂತ, ಅವರಿಗೆ ಒಂದು ಹುಮ್ಮಸ್ಸು ಬರಲಿ ಎಂಬುದಾಗಿ ಕೆಲವು ಕಡೆಗೆ ವೇದ ಪಾರಾಯಣ, ಇನ್ನು ಕೆಲವು ಕಡೆಗೆ ಕಥೆಗಳನ್ನು ಹೇಳಿಸೋದು, ಹೀಗೆ ನಿತ್ಯದ ಸಭೆಯ ಒಂದು ವರ್ಣನೆ. ಅಂತಹ ಸಂದರ್ಭದಲ್ಲಿ ಒಂದು ದಿವಸ ಸಭೆಯ ಮಧ್ಯದಲ್ಲಿ ಕೃಷ್ಣ ಪರಮಾತ್ಮ ಇದ್ದಾಗ ಒಬ್ಬ ದೂತ ಬಂದು ನಮಸ್ಕಾರ ಮಾಡ್ತಾನೆ. ಅವನು ಹೇಳ್ತಾನೆ, ನಿನ್ನ ವಿವಾಹ ಬಾಂಧವರು ಅರ್ಥಾತ್ ಯಾವ ಹದಿನಾರು ಸಾವಿರದ ನೂರು ಜನರನ್ನು ನೀನು ಮದುವೆಯಾಗಿದ್ದಿ, ನೇರವಾಗಿ ಅವರನ್ನು ಕರೆದುಕೊಂಡು ಬಂದು ಒಳ್ಳೆ ಮುಹೂರ್ತ ನೋಡಿದಿ, ಚೆನ್ನಾಗಿ ಮದುವೆ ಆಯಿತು, ಎಲ್ಲರೂ ಊಟ ಮಾಡಿದರು, ಮಜಾ ಮಾಡಿದರು. ಅತ್ತಿ ಮಾವ ಯಾರು ಅಂತ ವಿಚಾರ ಮಾಡಿದೆ ನೀನು? ಯಾರ ಮನೆಯೊಳಗಿಂದ ಅವನ ಕರ್ಕೊಂಡು ಬಂದಿದ್ದ ನರಕಾಸುರ, ಅದನ್ನು ನೀವು ವಿಚಾರ ಮಾಡಲೇ ಇಲ್ಲ. ಕೆಲವರು ದೇವಲೋಕದಿಂದ ಬಂದಿದ್ರು, ಆ ವಿಷಯ ಇರಲಿ. ಆದರೆ ಭೂಲೋಕದೊಳಗಿರ್ತಕ್ಕಂತಹ ಬೇಕಾದಷ್ಟು ಜನ ರಾಜಕುಮಾರಿಯರಿದ್ದರು. ಅವರೆಲ್ಲರೂ ಅತ್ಯಂತ ವ್ರತಸ್ಥರು, ಯೋಗ್ಯರು, ತಪಸ್ಸು ಮಾಡಿದ್ರು, ಮದುವೆ ಆಯಿತು, ಎಲ್ಲ ಸರಿ ಆಯಿತು. ಆದರೆ ಅವರ ತಂದೆ ಅರ್ಥಾತ್ ನಿಮ್ಮ ಮಾವಂದಿರು ಎಲ್ಲರೂ ಈ ಜರಾಸಂಧನ ಬಂದಿಖಾನೆಯೊಳಗಿದ್ದಾರೆ. ಒಂದು ಭಾರೀ ರೌದ್ರವಾಗಿರತಕ್ಕಂತಹ ಭಯಾನಕವಾದ ಯಾಗ ಮಾಡುವವನಿದ್ದಾನೆ. ಪಶುಗಳನ್ನು ಬಲಿ ಕೊಡುವುದರ ಬದಲಾಗಿ ಇಷ್ಟೆಲ್ಲ ಮಾನವರನ್ನು ಬಲಿ ಕೊಡ್ತಾನೆ. ಯಾವುದೋ ಮಾನವರಲ್ಲ, ಒಂದೊಂದು ದೇಶದ ದೊಡ್ಡ ದೊಡ್ಡ ರಾಜರು. ಅಂತಹ ಇಪ್ಪತ್ತು ಸಾವಿರದ ಎರಡು ನೂರ ಎಂಟು ಜನ, ಇಪ್ಪತ್ತೆರಡು ಸಾವಿರ ಜನ ಮೇಲೆ ಎಂಟುನೂರು, ಇಪ್ಪತ್ತೆರಡು ಸಾವಿರದ ಎಂಟುನೂರು ಜನರನ್ನು ಅವನು ಬಲಿ ಕೊಡ್ತಾ ಇದ್ದಾನೆ ಯಜ್ಞದೊಳಗೆ. ವಿಚಾರ ಮಾಡಿರಿ, ಇಪ್ಪತ್ತೆರಡು ಸಾವಿರದ ಎಂಟುನೂರು ರಾಷ್ಟ್ರಗಳ ಅಧಿಪತಿಗಳವರು. ಅಂತಹ ರಾಜ್ಯದ ಅಧಿಪತಿಗಳಾದಂತಹ ರಾಜರುಗಳನ್ನು ಪ್ರತ್ಯಕ್ಷ ಬಲಿ ಕೊಟ್ಟು ಬಹಳ ಕ್ರೂರವಾದ ಅವೈದಿಕವಾದ ಯಜ್ಞ ಅದು. ವೇದವಿಹಿತವಾದದ್ದಲ್ಲ, ಶಾಸ್ತ್ರವಿಹಿತವಾದದ್ದಲ್ಲ, ಯಾವುದೋ ದುಷ್ಟವಾದ ಕಾಮನೆಯಿಂದ ಮಾಡತಕ್ಕಂತಹ ಪೈಶಾಚ ಯಜ್ಞ, ಆಸುರವಾದ ಯಜ್ಞ. ಅಂತಹ ಯಜ್ಞವನ್ನು ಅವನು ಮಾಡ್ತಾ ಇದ್ದಾನೆ. ಅದನ್ನು ನೀವು ತಡೆಯಬೇಕು. ಆ ಎಲ್ಲ ರಾಜರುಗಳಿಗೆ, ನಿನ್ನ ವಿವಾಹ ಬಾಂಧವರೂ ಇದ್ದಾರೆ, ಬೇರೆಯವರೂ ಇದ್ದಾರೆ, ಅವರೆಲ್ಲರಿಗೂ ತಮ್ಮ ತಮ್ಮ ರಾಜ್ಯಕ್ಕೆ ಕಳಿಸಿ ಮತ್ತೆ ಧರ್ಮದ ರಾಜ್ಯವನ್ನು ನಿಷ್ಕಂಟಕವಾಗಿ ವೈದಿಕ ಸನಾತನ ಧರ್ಮವನ್ನು ಊರ್ಜಿತಗೊಳಿಸಬೇಕು ಅಂತ ದೂತ ಬಂದು ಒಬ್ಬ ಪ್ರಾರ್ಥನೆ ಮಾಡಿಕೊಂಡ. ಆ ರಾಜರು ಹೇಳಿದಂತಹ ಮಾತನ್ನ ಸಂದೇಶ ರೂಪದಲ್ಲಿ ದೂತ ಹೇಳ್ತಾನೆ. ಕಾಲೋ ಭವಾನ್ ಜಗದಿದಂ ಕಲಯಾವತೀರ್ಣ ಸದ್ರಕ್ಷಣಾಯ ಖಲ ನಿಗ್ರಹಣಾಯ ಚಾನ್ಯತ್ ಕಶ್ಚಿತ್ವದೀಯಮತಿಯಾತಿ ನಿದೇಶಮೀಶ ಕಿಂ ವಾ ಜನಃ ಸುಕೃತಮೃಚ್ಛತಿ ತನ್ನ ವಿದ್ಮಃ. ಜಗತ್ತಿನ ರಕ್ಷಣೆಗಾಗಿ, ದುಷ್ಟರ ಶಿಕ್ಷಣಕ್ಕಾಗಿ ನೀನು ಅವತಾರ ಮಾಡಿದ್ದಿ. ನಿನ್ನ ಆದೇಶವನ್ನು ಪರಿಪಾಲನೆ ಮಾಡಿದರೆ ಅವರ ಉದ್ಧಾರ ಇದೆ, ಪುಣ್ಯ ಇದೆ, ಅದರಿಂದ ಸದ್ಗತಿ ಇದೆ. ಯಾರು ನಿನ್ನ ಆದೇಶವನ್ನು ಪರಿಪಾಲನೆ ಮಾಡೋದಿಲ್ಲ ಅಂಥವರು ಬೇಕಾದಷ್ಟು ಹಾರಾಡ್ತಾರೆ. ಆದರೆ ನಿನ್ನ ಮನಸ್ಸಿಗೆ ವಿರುದ್ಧವಾಗಿ ಅವರು ಮಾಡಿದರೆ ಎಷ್ಟು ಯಜ್ಞ ಮಾಡಿದ್ರೇನು, ಏನು ಯಾಗ ಮಾಡಿದ್ರೇನು, ಶಾಸ್ತ್ರವಿಹಿತವಲ್ಲದ ನಿನ್ನ ಆದೇಶಕ್ಕೆ ಹೊರತಾದ ಎಷ್ಟು ಯಜ್ಞ ಮಾಡಿದರೆ ಏನು ಪುಣ್ಯ ಗಳಿಸ್ತಾರೋ ಮಹಾರಾಯ, ನನಗಂತೂ ಗೊತ್ತಿಲ್ಲ ಅಂತ ರಾಜರಂತಾರೆ. ಕಿಂವಾ ಜನ ಸುಕೃತ ಮೃಚ್ಛತಿ ತನ್ನ ವಿದ್ಮಃ, ಅರ್ಥಾತ್ ಪರಮಾತ್ಮನ ಆದೇಶವನ್ನು ಮೀರಿ ಹೋದರೆ ಯಾವ ವಿಧವಾದಂತಹ ಪುಣ್ಯವೂ ಅವರಿಗೆ ದೊರಕೋದಿಲ್ಲ. ಇದಕ್ಕೆ ಎರಡು ಅರ್ಥಗಳನ್ನು ವಿಜಯಧ್ವಜರು ಹೇಳ್ತಾರೆ. ಯಾರು ಪರಮಾತ್ಮನ ಆದೇಶಕ್ಕೆ ಅನುಗುಣವಾಗಿ ಮಾಡ್ತಾರೆ, ಅತಿ ಯಾತಿ, ಪರಮಾತ್ಮನ ಆದೇಶಕ್ಕೆ ಅತ್ಯಂತ ಅನುಕೂಲವಾಗಿ ಯಾರು ವರ್ತನೆ ಮಾಡ್ತಾರೆ ಅವರು ಎಷ್ಟು ಪುಣ್ಯ ಗಳಿಸ್ತಾರೋ ಅಪಾರ ಪುಣ್ಯ ಗಳಿಸ್ತಾರೆ. ಅವರು ಗಳಿಸುವ ಪುಣ್ಯದ ಮೊತ್ತ ಗೊತ್ತಿಲ್ಲ. ಇವರೇನು ಪುಣ್ಯ ಗಳಿಸ್ತಾರೆ ಗೊತ್ತಿಲ್ಲ ಅಂದರೆ ಪುಣ್ಯ ಗಳಿಸೋದೇ ಇಲ್ಲ ಅಂತ ಅರ್ಥ ದುಷ್ಟರು. ಮಹಾತ್ಮರು ಎಷ್ಟು ಪುಣ್ಯ ಗಳಿಸ್ತಾರೆ ಗೊತ್ತಿಲ್ಲ ಅಂದರೆ ಅದಕ್ಕೆ ಲೆಕ್ಕ ಇಲ್ಲ, ಅಷ್ಟು ಪುಣ್ಯವನ್ನು ಗಳಿಸ್ತಾರೆ. ಆದ್ದರಿಂದ ನಿನ್ನ ಆದೇಶನೇ ಮುಖ್ಯ. ಅದರಂತೆ ನಾವು ನಡೆಯಲಿಕ್ಕೆ ಅನುಕೂಲ ಆಗಬೇಕು. ನಮಗೇನು ರಾಜ್ಯ ಬೇಕು, ಸುಖ ಬೇಕು, ಮಜಾ ಮಾಡಬೇಕು ಹೆಂಡತಿ ಮಕ್ಕಳ ಜೊತೆಗೆ ಅನ್ನೋದಕ್ಕೆ ನಮಗೆ ಈ ಬಂಧನದಿಂದ ಮುಕ್ತನನ್ನು ಮಾಡು ಅಂತ ಕೇಳ್ತಾ ಇಲ್ಲ. ಸ್ನಾನ ಇಲ್ಲ, ಸಂಧ್ಯಾವಂದನೆ ಇಲ್ಲ, ಒಂದು ಹೊಸ ಬಟ್ಟೆ ಬಟ್ಟೆ ಬದಲಾಯಿಸೋದಿಲ್ಲ. ಉಟ್ಟ ಬಟ್ಟೆ ಮೇಲೆ ಯಾವತ್ತು ನಮಗೆ ಒಳಗೆ ಹಾಕಿದ್ದಾನೆ ಅದೇ ಹೊಲಸು ಬಟ್ಟೆ ಮೇಲಿದ್ದೇವೆ. ಯಜ್ಞ, ಯಾಗ, ದಾನ, ಧರ್ಮ, ತಪಸ್ಸು ಯಾವುದಕ್ಕಾಗಿ ನಮಗೆ ಈ ಜನ್ಮವನ್ನು ನೀನು ಕೊಟ್ಟಿದ್ದಿ, ಮಾನವ ದೇಹವನ್ನು, ಅದು ಸಾರ್ಥಕವಾಗ್ತಾ ಇಲ್ಲ ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಮ್ಮನ್ನು ಉದ್ಧಾರ ಮಾಡು ಅಂತ ರಾಜರು ಬೇಡ್ಕೊಂಡು ಬೇಡ್ಕೊಂಡಿದ್ದಾರೆ. ಎಂಥ ರಾಜರು ನೋಡಿ, ಒಂದು ಮಾತನ್ಲಿಲ್ಲ ಅವರು. ಮದುವೆ ಮಾಡಿಕೊಂಡು ನಮ್ಮ ಮಕ್ಕಳನ್ನೆಲ್ಲ ನೀನು ಮಾವಂದ್ರ ಕಡೆಗೆ ನೋಡಬೇಕು ಅಂತ ಅನ್ನೋದೇನಾದರೂ ಮೈ ಮೇಲೆ ಎಚ್ಚರದನೋ ಇಲ್ಲೋ, ನಿಂದೇನು ಜವಾಬ್ದಾರಿ, ನಿನ್ನ ಕರ್ತವ್ಯ ಏನೋ, ಇದನ್ನು ತಿಳ್ಕೊಂಡು ನೀನು ಕೆಲಸ ಮಾಡಬೇಕೋ ಇಲ್ಲೋ ಅಂತ ಜೋರು ಮಾಡ್ಬೋದಾಗಿತ್ತು. ಒಂದು ಶಬ್ದ ಮಾತಾಡಿಲ್ಲ, ಆ ಹೆಸರೇ ಎತ್ತಲಿಲ್ಲ ಅವರು. ಅವರಂದದ್ದಿಷ್ಟೇ, ನಾವು ಸಾಧನೆ ಮಾಡಬೇಕು, ಸಾಧನೆಗಾಗಿ ಈ ದೇಹ ಬಂದಿದೆ, ಆ ಸಾಧನೆಗೆ ನಮಗೆ ವಿಘ್ನವಾಗ್ತಾ ಇದೆ, ನಿನ್ನ ಆದೇಶ ಪರಿಪಾಲನೆ ಮಾಡೋದಕ್ಕೆ, ನಮ್ಮ ನಮ್ಮ ಕರ್ತವ್ಯಗಳನ್ನು ಪಾಲನೆ ಮಾಡೋದಕ್ಕೆ ನಮಗೆ ದಾರಿ ತೋರಿಸು ಎಂಬುದಾಗಿ ರಾಜರು ಕೇಳಿಕೊಂಡಿದ್ದಾರೆ. ಪರಮಾತ್ಮ ಅಲ್ಲಿಂದ ಅವರ ಮಾತನ್ನು ಕೇಳಿಕೊಂಡಿದ್ದಾನೆ. ಇದೇ ಹೊತ್ತಿಗೆ ಈ ಕಡೆಗೆ ನಾರದರು ಬಂದರು. ನಾರದರು ಬಂದು ಹೇಳ್ತಾರೆ, ಬಂದಾಕ್ಷಣಕ್ಕೆ ಪರಮಾತ್ಮ ಅವರಿಗೆ ಸ್ವಾಗತ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಕುಶಲೋಪಚಾರ ಎಲ್ಲ ಆದ ಮೇಲೆ ಪಾಂಡವರ ಬಗ್ಗೆ ಕೇಳಿದ್ದಾನೆ. ಪಾಂಡವರು ಹೇಗಿದ್ದಾರೆ, ನೀವು ಎಲ್ಲ ಕಡೆಗೆ ಓಡಾಡ ಬರ್ತಾ ಇರ್ತೀರಿ, ಜಗತ್ತು ಆಗಿನ ಕಾಲಕ್ಕೆ ಪೇಪರ್ ಇಲ್ಲ, ಬಿ ಬಿ ಸಿ ಇಲ್ಲ, ಯಾವ ನ್ಯೂಸಿನ ಮಾಧ್ಯಮಗಳೂ ಇರಲಿಲ್ಲ. ಆದರೆ ಕೆಲವು ಅನಾವಶ್ಯಕವಾಗಿರ್ತಕ್ಕಂತಹ ವ್ಯರ್ಥ ನ್ಯೂಸ್ಗಳನ್ನು ಹೇಳದೆ ಜನರ ಉದ್ಧಾರಕ್ಕೆ, ಭಕ್ತರ ರಕ್ಷಣೆಗೆ ಬೇಕಾಗಿರುವಂತಹ ಮಹತ್ವದ ನ್ಯೂಸ್ಗಳನ್ನು ಇಂತಹ ಯೋಗಿಗಳು ಅಲ್ಲಲ್ಲಲ್ಲಿ ಓಡಾಡಿ ಹೇಳ್ತಾ ಇದ್ರು. ಅವರಿಗೆ ಕೂತಲ್ಲೇನೆ ಎಲ್ಲಿ ಏನು ನಡೀತಿದೆ ಅಂತ ಗೊತ್ತಾಗ್ತಿತ್ತು ಅವರಿಗೆ. ಯಾವ ವಿಧವಾಗಿರತಕ್ಕಂತಹ ಉಪಗ್ರಹಗಳ ಅವಶ್ಯಕತೆ ಇಲ್ಲದೆ, ಯಾವ ಯಾವ ಯಂತ್ರಗಳ ಅಪೇಕ್ಷೆ ಇಲ್ಲದೆ, ತಮ್ಮ ಮಂತ್ರ ಸಾಮರ್ಥ್ಯದಿಂದ, ಜ್ಞಾನ ದೃಷ್ಟಿಯಿಂದ, ಯೋಗ ಸಾಮರ್ಥ್ಯದಿಂದ ಎಲ್ಲವನ್ನೂ ತಿಳಿದು ಹೇಳುವ ಸಾಮರ್ಥ್ಯ ಇರುವ ಯೋಗಿಗಳು ಅಲ್ಲಲ್ಲಿ ಇರ್ತಿದ್ರಲ್ಲ, ಅವರು ಸರಿಯಾಗಿ ಸಕಾಲಕ್ಕೆ ಎಲ್ಲಿಯೇ ನಡೆದರೂ ಕೂಡ ಸುದ್ದಿಯನ್ನು ಸಕಾಲಕ್ಕೆ ಮುಟ್ಟಿಸ್ತಿದ್ರು. ಅಂಥವರೊಳಗೆ ಮೂರ್ಧನ್ಯರು ಅಂದರೆ ನಾರದರು. ನಾರದರು ಹೇಳ್ತಾರೆ, ಪರಮಾತ್ಮನ್ ಸರ್ವಜ್ಞನಾದ ನಿನಗೆ ನಾನೇನು ಹೇಳೋದಿದೆ, ಆದರೆ ಇಷ್ಟೇ ವಿಷಯ, ರಾಜಸೂಯ ಯಾಗವನ್ನು ಮಾಡಬೇಕು ಅಂತ ಯುಧಿಷ್ಠಿರ ಸಂಕಲ್ಪ ಮಾಡಿದ್ದಾನೆ. ಅದಕ್ಕೆ ರಾಜಸೂಯ ಯಾಗವನ್ನು ಮಾಡಬೇಕು ಅಂದರೆ ಯಾರಿಗಾಗಿ ಮಾಡಬೇಕು? ನಿನ್ನ ಪ್ರೀತಿಗಾಗಿ ಮಾಡಬೇಕು. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋ ಯಂ ಕರ್ಮ ಬಂಧನಃ. ನಿನ್ನ ಪ್ರೀತಿಗಾಗಿ ಮಾಡಿದರೆ ಆ ಯಜ್ಞ ಸಾರ್ಥಕ, ಇಲ್ಲದೇ ಇದ್ದರೆ ಸಾರ್ಥಕ ಅಲ್ಲ. ಆದರೆ ಅವನ ಸುದೈವ, ನೀನು ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದ್ದಿ. ಯಾವತ್ ಪ್ರತ್ಯಕ್ಷಭೂತಂ ನಿಖಿಲ ಮಖಭುಜಂ ತರ್ಪಯಾಮಾಸಿಥಾಸೌ ತಾವತ್ಯಾಯೋಜಿ ತೃಪ್ತ್ಯ ಕಿಮುವದ ಭಗವನ್ ರಾಜಸೂಯಾಶ್ವಮೇಧೆ. ಜರಾಸಂಧನ ಸಂಹಾರದ ಸಂದರ್ಭದಲ್ಲಿ ಈ ಮಾತನ್ನು ವಾಯುಸ್ತುತಿಯಲ್ಲಿ ಹೇಳ್ತಾರೆ. ಜರಾಸಂಧನ ಸಂಹಾರ ಮಾಡಿ ಪ್ರತ್ಯಕ್ಷನಾಗಿ ಎದುರಿಗೆ ನಿಂತ ಪರಮಾತ್ಮನಿಗೆ ಆ ಒಂದು ಪಶುಯಜ್ಞವನ್ನು ಭೀಮಸೇನ ದೇವರು ಸಮರ್ಪಣೆ ಮಾಡಿದರಂತೆ. ಅಂತಹ ಪ್ರತ್ಯಕ್ಷನಾದ ನಿನಗೆ ಆ ರಾಜಸೂಯ ಯಾಗವನ್ನು ಸಮರ್ಪಣೆ ಮಾಡಬೇಕು ಅಂತ ಅವನು ಅಪೇಕ್ಷೆ ಪಡ್ತಾನೆ. ನಿನ್ನ ಶ್ರವಣ ಮಾಡಿದರೆ, ಕೀರ್ತನ ಮಾಡಿದರೆ, ಮನಸ್ಸಿನಲ್ಲಿ ಧ್ಯಾನ ಮಾಡಿದರೆ ಸಾಕು, ಆ ಯಜ್ಞ ಪರಿಪೂರ್ಣವಾಗ್ತದೆ. ಇನ್ನು ನೀನೇ ಪ್ರತ್ಯಕ್ಷವಾಗಿ ಕಂಡಾಗ ಆ ಯಜ್ಞದ ಪೂರ್ಣತೆಗೆ ಇನ್ನೇನು ಹೇಳಬೇಕಾದದ್ದಿದೆ. ಆದ್ದರಿಂದ ರಾಜಸೂಯ ಯಾಗದ ಒಂದು ಸಿದ್ಧತೆಯಲ್ಲಿ ಅವನಿದ್ದಾನೆ, ನೀನು ಹೋಗಿ ದರ್ಶನ ಕೊಟ್ಟು ಅವನನ್ನು ಉದ್ಧಾರ ಮಾಡಿ ಮಾರ್ಗದರ್ಶನ ಮಾಡಿ ಯಜ್ಞವನ್ನು ಸಂಪನ್ನವನ್ನಾಗಿ ಮಾಡಬೇಕು ಅಂತ ಈ ಕಡೆಗೆ ನಾರದರು ಪ್ರಾರ್ಥನೆ ಮಾಡಿದ್ದಾರೆ. ರಾಜರು ಕಳಿಸಿದ ದೂತ ಹೇಳಿದ, ವಿವಾಹ ಬಾಂಧವರೆಲ್ಲ ಅಲ್ಲಿ ಒದ್ದಾಡ್ತಾ ಇದ್ದಾರೆ ಕತ್ತಲೆಯ ಮನೆಯೊಳಗೆ, ಪರ್ವತದ ಗುಹೆಯೊಳಗೆ, ಅವರೆಲ್ಲರನ್ನು ಕಟ್ಟಿ ಹಾಕಿದ್ದಾನೆ, ಅವರನ್ನು ಉದ್ಧಾರ ಮಾಡಬೇಕು ಅಂತ. ಕೃಷ್ಣ ಪರಮಾತ್ಮ ಸರ್ವಜ್ಞ, ಆದರೂ ಕೂಡ ಮಂತ್ರಿಗಳ ಮಾತನ್ನು ಕೇಳಬೇಕು ಅನ್ನೋದನ್ನು ರಾಜರಿಗೆ ತಿಳಿಸಿಕೊಡ್ತಾನೆ. ಸಕಿಂ ಸಖಾ ಸಾಧು ನಶಸ್ತಿ ಯೋಧಿಪಂ ಹಿತನ್ನಯ ಸಂಶೃಣುತೆ ಸಕಿಂ ಪ್ರಭು.
ಯಾರು ಗೆಳೆಯರ ಮಂತ್ರಿಗಳ ಮಾತನ್ನು ಕೇಳೋದಿಲ್ಲ ಅಂಥವರಿಗೆ ನಿಜವಾದ ಗೆಳೆಯ, ನಿಜವಾದ ರಾಜ ಅಂತ ಯಾರೂ ಅನ್ನೋದಿಲ್ಲ. ಸಖಿಂ ಸಖಾ ಸಾಧುನ ಶಾಸ್ತಿಯೋಧಿಪಂ. ಸರಿಯಾಗಿ ತಾನು ಮಂತ್ರಿ ತಿಳಿಸಿಕೊಡದೇ ಇದ್ದರೆ ಅವನು ಮಂತ್ರಿ ಅಲ್ಲ, ಕೇಳದೇ ಇದ್ದರೆ ಅವನು ರಾಜನಲ್ಲ. ಹೇಳುವ ಪ್ರಸಂಗ ಬಂದಾಗ ಮಂತ್ರಿಗಳು ಹೇಳೋದನ್ನು ಚೆನ್ನಾಗಿ ಹೇಳಲೇಬೇಕು. ಹೇಳಿದ್ದನ್ನು ಯೋಗ್ಯವಾಗಿದ್ದರೆ ರಾಜರು ಕೇಳುವ ಸ್ಥಿತಿಯಲ್ಲಿ ಕೇಳಲೇಬೇಕು. ಅದೇ ರಾಜಮಂತ್ರಿಗಳಲ್ಲಿರತಕ್ಕಂತಹ ಧರ್ಮ ಅಂತ ಲೋಕಶಿಕ್ಷಣ ಮಾಡೋದಕ್ಕೆ ಉದ್ಧವನ ಮಾತನ್ನು ಕೇಳ್ತಾ ಇದ್ದಾನೆ. ಉದ್ಧವ ಅಂದ, ಬಹಳ ಒಳ್ಳೆಯ ಕೆಲಸ ಆಯ್ತಿದು ಅಂದ, ಎರಡೂ ಕೂಡಿಸ್ಬೋದಲ್ಲ ನೋಡು. ರಾಜಸೂಯ ಯಾಗ ಅಂದರೆ ಸುಮ್ಮನೆ ಅದೇನು ತುಪ್ಪ ಅಂಗಡಿ ಒಳಗೆ ಸಿಗ್ತದೆ ಅಂತ ತಂದು ಒಂದಿಷ್ಟು ಕುಂಡ ಮಾಡಿ ತುಪ್ಪ ಹಾಕೋದಲ್ಲ ಅದು. ದೇಶದೊಳಗಿರುವಂತಹ ಎಲ್ಲ ರಾಜರನ್ನು ಸೋಲಿಸಿ ಅವರಿಂದ ಕಪ್ಪು ಕಾಣಿಕೆಗಳನ್ನು ತೆಗೆದುಕೊಂಡು ಬಂದು ದಿಗ್ವಿಜಯವನ್ನು ಮಾಡಿಕೊಂಡು ಮಾಡತಕ್ಕಂತಹ ರಾಜಸೂಯ ಯಾಗ ಅದು. ಹೀಗಾಗಿ ರಾಜಸೂಯ ಯಾಗ ಇವತ್ತಾಗಬೇಕು ಅಂದರೆ ಜರಾಸಂಧನನ್ನು ಸೋಲಿಸಿ ಅವನನ್ನು ಸಂಹಾರ ಮಾಡಿ, ಇಲ್ಲ ಸೋಲಿಸಿ ಅವನಿಂದ ಕಪ್ಪು ಕಾಣಿಕೆ ತೆಗೆದುಕೊಂಡು ಬಂದು ಮಾಡಬೇಕು, ಇಲ್ಲ ಅವನನ್ನು ಸಂಹಾರನೇ ಮಾಡಿ ರಾಜ್ಯವನ್ನು ವಶ ಮಾಡಿಕೊಂಡಾದರೂ ರಾಜಸೂಯ ಯಾಗ ಮಾಡಬೇಕು. ಹಾಗೆ ರಾಜಸೂಯ ಯಾಗ ಮಾಡ್ಲಿಕ್ಕೆ ಬರುವುದೇ ಇಲ್ಲ. ಹಾಗಾದರೆ ರಾಜಸೂಯ ಯಾಗಕ್ಕೆ ನೀನು ಹೋದರೆ ಈ ಕಡೆಗೆ ರಾಜಸೂಯ ಯಾಗವನ್ನೂ ಮಾಡಿಸಿದಂತೆ ಆಗ್ತದೆ. ಅದೇ ಹೊತ್ತಿಗೆ ರಾಜಸೂಯ ಯಾಗದ ನಿಮಿತ್ತದಿಂದ ಪಾಂಡವರಿಂದ ದೇಶ ದಿಗ್ವಿಜಯವನ್ನು ಮಾಡಿಸುವಾಗ ಭೀಮಸೇನ ದೇವರ ಮುಖಾಂತರ ಈ ಜರಾಸಂಧನನ್ನೂ ಸಂಹಾರ ಮಾಡಿಸಿ ನಿಮ್ಮ ಎಲ್ಲ ವಿವಾಹ ಬಾಂಧವರ ಮೋಚನೆಯನ್ನೂ ಮಾಡಿಸಿದಂತೆ ಆಗ್ತದೆ. ಒಂದೇ ಹೊತ್ತಿಗೆ ಎರಡು ಕೆಲಸ ಆಗ್ತದೆ. ಮತ್ತೆ ಬಂತು ನೋಡಿ, ಇಂದಿರೇಶ ನಿನ್ನದೊಂದೇ ಕ್ರಿಯಾ ದ್ವಂದ್ವವಾಯಿತು. ಒಂದು ಕೆಲಸ ಮಾಡೋದರೊಳಗೆ ಎರಡನ್ನು ಮಾಡಬಹುದು. ದೇವರು ಒಂದರೊಳಗೆ ಅನಂತ ಮಾಡಿರ್ತಾನೆ, ಆದರೆ ನಮಗೆ ತಿಳಿಯೋದಕ್ಕೆ ಒಂದರೊಳಗೆ ಎರಡನ್ನೂ ಮಾಡಿದಂತೆ ಆಗ್ತದೆ. ಆದ್ದರಿಂದ ಇದನ್ನು ಮಾಡು ಎಂಬುದಾಗಿ ಅಲ್ಲಿ ಉದ್ಧವ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆಗಲಿ ಅಂತ ಭಗವಂತ ಹೇಳಿದ. ಅಲ್ಲಿಂದ ಹೊರಟೇ ಬಿಟ್ಟ. ಹೊರಟು ಬಂದಿದ್ದಾನೆ ಹಸ್ತಿನಾವತಿಗೆ. ಆ ಪರಮಾತ್ಮನ ಅದ್ಭುತವಾಗಿರತಕ್ಕಂತಹ ರೂಪವನ್ನು ನೋಡಿ ಜನರೆಲ್ಲರೂ ಕೂಡ ಅಲ್ಲಿ ಸ್ವಾಗತ ಮಾಡ್ತಾ ಇದ್ದಾರೆ, ಆನಂದ ಪಡ್ತಾ ಇದ್ದಾರೆ, ಆ ಸೌಂದರ್ಯವನ್ನು ಪಾನ ಮಾಡ್ತಾ ಇದ್ದಾರೆ. ಆ ಹೊತ್ತಿಗೆ ಪರಮಾತ್ಮ ಬಂದಿದ್ದಾನೆ. ಬಂದು ತಾರತಮ್ಯ ಕ್ರಮದಲ್ಲಿ ಎಲ್ಲರ ಜೊತೆಗೆ ವ್ಯವಹಾರ ಮಾಡಿದ್ದಾನೆ. ಕೆಲವರಿಗೆ ಪಟ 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 ಅಂತ ನಮಸ್ಕಾರ ಮಾಡಿದ, ಹಿರಿಯರಿಗೆ, ಕುಂತಿ ಮೊದಲಾದವರಿಗೆ. ಇನ್ನು ಕೆಲವರ ಕಡೆಯಿಂದ ನಮಸ್ಕಾರ ಮಾಡಿಸಿಕೊಂಡ, ಮತ್ತು ಕೆಲವರಿಗೆ ಕೈ ಕೊಟ್ಟ, ಕೆಲವರಿಗೆ ಆಲಿಂಗನ, ಇನ್ನು ಕೆಲವರಿಗೆ ಬರೀ ಕಣ್ಣಿನಿಂದ ಸನ್ನೆ ಮಾಡಿದ, ಮಂದಸ್ಮಿತ ಮಾಡಿದ. ಅವರವರಿಗೆ ಯೋಗ್ಯವಾದ ರೀತಿಯಲ್ಲಿ ತಾರತಮ್ಯ ಕ್ರಮದಲ್ಲಿ ಗೌರವವನ್ನು ಕೊಟ್ಟ, ತಾನೂ ಗೌರವವನ್ನು ತೆಗೆದುಕೊಂಡ. ಹೀಗೆ ವಿಚಿತ್ರವಾದ ರೀತಿಯಲ್ಲಿ ಪರಮಾತ್ಮ ನಿಜವಾಗಿ ಎಲ್ಲರಿಂದಲೂ ಗೌರವ ತೆಗೆದುಕೊಳ್ಳಬೇಕಾದವನು. ಆದರೆ ನಮಗೆ ತಿಳಿಸಿಕೊಡ್ತಾನೆ, ಇವತ್ತಿನ ಜನರು ಸರಿಯಾಗಿ ಈ ವ್ಯವಹಾರವನ್ನು ನಡೆದುಕೊಳ್ಳೋದಿಲ್ಲ.
ಸಣ್ಣವರಿದ್ದಾಗ ನಮಸ್ಕಾರ ಚಮತ್ಕಾರ ಅವೆಲ್ಲ ಭಾಳ ಮಾಡಬೇಕು. ದೊಡ್ಡವರಾದ್ಮೇಲೆ ಅಷ್ಟು ಮಾಡೋದು ಬೇಕಾಗಿಲ್ಲ ಕಾಣಿಸ್ತದೆ. ಸುಮ್ಮನೆ ಯಾವಾಗೋ ದೀಪಾವಳಿ ಹಬ್ಬಕ್ಕೆ ಅದು ಮಾಡಿಬಿಟ್ರೆ ಅದು ಏನು ದೊಡ್ಡದು, ನಾವೇನೋ ಒಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟೀವಿ ಹಿರಿಯರಿಗೆ ಅನ್ನೋಷ್ಟು, ನಾ ಈಗ ನಮಸ್ಕಾರ ಮಾಡ್ಲಿಕ್ಕೆ ನೋಡಂತ ಹೊಸ ಆದಾಯ ಹಾಕ್ಕೊಂಡು ಬಟ್ಟೆ ಹಾಕ್ಕೊಂಡು ಅವತ್ತೊಂದು ದಿವಸ ಮಾಡಿಬಿಟ್ರೆ ಮುಗಿದು ಹೋಯ್ತು. ಏ ಮಾಡಿಬಿಟ್ಟ ನಮ್ಮ ಮಗ ಅಂಥೇಳಿ ಇವರು ಸಂತೋಷ ಪಟ್ಟು ಬಿಡ್ತಾರೆ. ಇನ್ನೊಂದು ವರ್ಷ ಕಾಯ್ಕೋತ ಕೂತಿರ್ಬೇಕು ಅವರು. ಅಲ್ಲ, ಪ್ರತಿನಿತ್ಯದಲ್ಲಿ ಪ್ರಾತಃ ಕಾಲದಲ್ಲಿ ಸಾಯಂಕಾಲದಲ್ಲಿ ಮನೆಯಲ್ಲಿರತಕ್ಕಂತಹ ತಂದೆ ತಾಯಿಗಳಿಗೋ ಅತ್ತೆ ಮಾವಂದಿರಿಗೋ ಹಿರಿಯರಿಗೆ ಜ್ಞಾನಿಗಳಿಗೆ ಗುರುಗಳಿಗೆ ವಯಸ್ಸಾದವರಿಗೆ ಅಣ್ಣಂದಿರಿಗೆ ಅಕ್ಕಂದರಿಗೆ ಎಲ್ಲ ರೀತಿಯಿಂದ ಬಾಂಧವ್ಯದೊಳಗೆ ಹಿರಿಯರು ಯಾರೋ ಅವರಿಗೆ ನಮಸ್ಕಾರ ಮಾಡಲೇಬೇಕು. ವಿತ್ತಂ ಬಂಧು ವಯಃಕರ್ಮ ವಿದ್ಯಾಚೈವತು ಪಂಚಮಿ ಏತಾನಿ ಮಾನ್ಯಸ್ಥಾನಾನಿ ಗರಿಯೋಹ್ಯುತ್ತರೋತ್ತರಂ. ಇದು ಶಾಸ್ತ್ರದ ಆದೇಶ. ಬಹಳ ದೊಡ್ಡ ಲಾಭ ಇದೆ, ಹೇಳಿದ್ದೇನೆ ನಾನು ಒಂದು ದಿವಸ ಅದರ ಬಗ್ಗೆ ನಿಮಗೆ. ಭಾರೀ ದೊಡ್ಡ ಲಾಭ ಇದೆ. ನಮಸ್ಕಾರದಲ್ಲಿರತಕ್ಕಂತಹ ಗುಣಗಳು ಇನ್ಯಾವುದರೊಳಗೂ ಇಲ್ಲ. ನೀವು ದೇವರಿಗೆ ನಮಸ್ಕಾರ ಮಾಡಲಿಕ್ಕೆ ಮೂವತ್ತ್ಮೂರು ಸಲ, ಆದರೆ ಈ ದೇವರಿಗೆ ನಮಸ್ಕಾರ ಮಾಡಿದ್ದರಿಂದ ಏನು ಫಲ ಕೇಳಬೇಕು ಅಂದರೆ, ಈ ತರಹದ ನಮಸ್ಕಾರವನ್ನು ಪ್ರತಿಮೆಯಲ್ಲಿದ್ದ ಪುಸ್ತಕದೊಳಗಿದ್ದ ನಿನಗೆ ಮಾಡಿದ್ದೇವೆ ಸ್ವಾಮಿ, ಇನ್ನು ಮೇಲೆ ಛಲಪ್ರತಿಮೆಗಳಲ್ಲಿರುವ ನಿನಗೆ ನಿತ್ಯದಲ್ಲಿಯೂ ನಮಸ್ಕಾರ ಮಾಡುವ ಭಾಗ್ಯವನ್ನು ನಮಗೆ ಕೊಡು, ನಮ್ಮಲ್ಲಿರುವ ಅಹಂಕಾರವನ್ನು ಸ್ವಲ್ಪ ಪಕ್ಕಕ್ಕೆ ಸರಿಸು ಅಂತ ಕೇಳಿಕೊಳ್ಳಬೇಕು. ನಿಜವಾಗಿಯೂ ಕೇಳಿಕೊಳ್ಬೇಕು. ಬಹಳ ದೊಡ್ಡದಾಗಿರತಕ್ಕಂತಹ ಭಾಗ್ಯ ಅದು. ಆ ನಮಸ್ಕಾರಕ್ಕೆ ಸಮಾನವಾದ ಭಾಗ್ಯ ಇನ್ನೊಬ್ಬರಿಗಿಲ್ಲ. ನಮ್ಗಿಂತ ನಿಮಗೆ ಬಹಳ ದೊಡ್ಡ ಭಾಗ್ಯ ಇದೆ. ನಮಗೆ ಧರ್ಮಶಾಸ್ತ್ರದ ನಿರ್ಬಂಧ ಉಂಟು, ಸಿಕ್ಕ ಸಿಕ್ಕವರಿಗೆ ನಮಸ್ಕಾರ ಮಾಡಲಿಕ್ಕೆ ಬರುವುದಿಲ್ಲ. ನಿಮಗೆಂತಹ ದೊಡ್ಡ ಭಾಗ್ಯ, ಕಂಡ ಕಂಡಲ್ಲಿ ನಮಸ್ಕಾರ ಮಾಡ್ಬೋದು ನೀವು. ನಮಸ್ಕಾರ ಮಾಡಿರಿ, ಯಾಕೆ ಆ ಭಾಗ್ಯವನ್ನು ಕಳ್ಕೋತೀರಿ? ಬಹಳ ದೊಡ್ಡ ಭಾಗ್ಯ ಅದು. ಸನ್ಯಾಸಿಗಳಿಗೆ ನಿಯಮ ಉಂಟು, ಮಾತಾ ಜ್ಯೇಷ್ಠಯತಿರ್ಗುರುಹು ಅಥವಾ ಮಾತಾ ಜ್ಯೇಷ್ಠಯತಿರ್ ಹರಿಹಿ ಎಂಬುದಾಗಿ ಮೂರು ಯತೀನಾಂ ಹಿ ತ್ರಯೋವಂದ್ಯಾಹ. ತಾಯಿಗೆ ನಮಸ್ಕಾರ ಮಾಡಬಹುದು, ಜ್ಯೇಷ್ಠ ಯತಿಗಳಿಗೆ ನಮಸ್ಕಾರ ಮಾಡಬಹುದು, ಶ್ರೀಹರಿಗೆ ನಮಸ್ಕಾರ ಮಾಡಬಹುದು. ದೇವತೆಗಳು ಸಿದ್ಧ, ಆದರೆ ಬೇರೆಯವರಿಗೆ ನಮಸ್ಕಾರ ಮಾಡೋ ಹಾಗಿಲ್ಲ. ನಿಮ್ಮನ್ನೆಲ್ಲ ನೋಡಿದರೆ ಅಸೂಯೆ ಆಗ್ತದೆ. ನೀವು ಎಷ್ಟು ಜನರಿಗೆ ನಮಸ್ಕಾರ ಮಾಡೋ ಭಾಗ್ಯ ಇದೆ ನಿಮಗೆ. ಕಂಡ ಕಂಡಲ್ಲಿ ಭಗವಂತನ ಉಪಾಸನೆಯನ್ನು ಮಾಡಬಹುದಲ್ಲ ನೀವು, ಮಾಡ್ರಿ, ಪುಕ್ಕಟೆಯಾಗಿ ಬಿಡಬೇಡ್ರಿ ಅಂತ ಕೃಷ್ಣ ಪರಮಾತ್ಮ ತೋರಿಸ್ತಾನೆ. ನಮಸ್ಕಾರ ಮಾಡಿದ. ಮಾನಿತೋ ಮಾನಯಾಮಾಸ, ತಾನೂ ಮಾನ ತೆಗೆದುಕೊಂಡ, ಮಾನವನ್ನೂ ಕೊಟ್ಟ. ಇದನ್ನು ವಿಷ್ಣು ಸಹಸ್ರನಾಮನೂ ಹೇಳುತ್ತದೆ, ಬಹಳ ದೊಡ್ಡ ಸಂದೇಶವನ್ನು ಹೇಳುತ್ತದೆ. ಅಮಾನಿ ಮಾನದೋ ಮಾನ್ಯ. ನಿಮಗೆ ಮಾನ ತಗೋಬೇಕು ಅಂತ ಇಚ್ಛಾ ಇತ್ತು, ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ನಿಮ್ಮ ಸೊಸೆಂದರು ಮುಂದೆ ಮಾನ ಕೊಡಬೇಕು ಅಂತ ಇಚ್ಛಾ ಇದ್ದರೆ ಮಾನದೋ ಮೊದಲಿಗೆ, ಆಮೇಲೆ ಮಾನ್ಯ. ನೀ ಮಾನ ಕೊಡು, ಆಮೇಲೆ ಮಾನ ತಗೋ. ವಿಷ್ಣು ಸಹಸ್ರನಾಮ ಅಂದ್ರೆ ಏನು ಬರೀ ಅರ್ಚನೆ ಮಾಡ್ಲಿಕ್ಕೆ ಅಂತ ಇಟ್ಕೊಂಡು ತಿಳ್ಕೊಬೇಡ್ರಿ. ಸರ್ವಶಾಸ್ತ್ರಾರ್ಥಗಳಿದೆ, ಜೀವನದ ಪದ್ಧತಿಗಳನ್ನೆಲ್ಲ ಹೇಳಿಕೊಡ್ತದದು. ಮಾನದೋ ಮಾನ್ಯ, ದೇವರು ಮಾನ ಕೊಟ್ಟು ಮಾನ ತಗೊಂಡಾನೆ, ಯಾರಿಗೂ ಕೊಡೋ ಕಾರಣ ಇಲ್ಲದೇ ಇದ್ರೂ ಕೂಡ ಅಂತಹ ಪರಮಾತ್ಮನೇ ಮಾನ ಕೊಟ್ಟು ಮಾನ ತಗೋಬೇಳಕ್ಕೆ ನಿಮ್ದೇನಪ್ಪ, ಮಾನ ಕೊಡ್ರಿ ಮೊದಲಿಗೆ. ನೀವು ನಿಮ್ಮ ಹಿರಿಯರಿಗೆ ಮಾನ ಕೊಡ್ರಿ, ಆಮೇಲೆ ಮಾನ್ಯರಾಗ್ತೀರಿ. ನೀವು ಮಾನ ಕೊಡದೇ ಇದ್ದರೆ ನಿಮಗೆ ಮಾನ ಸಿಗೋದಿಲ್ಲ, ಮೇಣ ಸಿಗ್ತದಷ್ಟೆ. ಮಾನಿತೋ ಮಾನಯಾಮಾಸ ಕುರು ಸೃಂಜಯ ಕೇಕಯಾನ್, ಎಲ್ಲ ವಿಧವಾಗಿರತಕ್ಕಂತಹ ರಾಜರುಗಳಿಗೆ ಮರ್ಯಾದೆಯನ್ನು ಕೊಟ್ಟಿದ್ದಾನೆ ಪರಮಾತ್ಮ. ಅಷ್ಟೆಲ್ಲ ಮಾಡಿ ಮುಂದೆ ಹೊರಟಿದ್ದಾನೆ. ನರ್ತನೆ ಮಾಡ್ತಾ ಇದ್ದಾರೆ, ಪುಷ್ಪವೃಷ್ಟಿ ಮಾಡ್ತಾ ಇದ್ದಾರೆ. ಕೃಷ್ಣ ಹಸ್ತಿನಾವತಿಗೆ ಬರ್ತಾನೆ ಅಂದರೆ ಏನು ಅದ್ದೂರಿಯ ಸ್ವಾಗತ. ಜೊತೆಗೆ ತನ್ನ ಹೆಂಡಂದಿರನ್ನು ಕರೆದುಕೊಂಡು ಬಂದಿದ್ದಾನೆ ಕೃಷ್ಣ ಪರಮಾತ್ಮ. ಆ ಸಂದರ್ಭದೊಳಗೆ ಮೇಲೆ ಅಟ್ಟದ ಮೇಲೆ ನಿಂತು ನೋಡತಕ್ಕಂತಹ ಸ್ತ್ರೀಯರೆಲ್ಲ ವರ್ಣನೆ ಮಾಡ್ತಾರೆ, ಏನು ಭಾಗ್ಯ ಈ ಎಲ್ಲ ಪರಮಾತ್ಮನ ಕೈ ಹಿಡಿದಂತಹ ಮಡದೆಯರದು. ಯಚ್ಚಕ್ಷುಷಾಂ ಪುರುಷ ಮೌಲಿರುದಾರಹಾಸ ಲೀಲಾವಲೋಕ ಕಲಯೋತ್ಸವ ಮಾತನೋತಿ. ಯಾರ ಕಣ್ಣುಗಳಿಗೆ ನಿತ್ಯೋತ್ಸವ, ನಿತ್ಯ ಮಂಗಲ, ನಿತ್ಯವಲ್ಲಿಯೂ ಭಗವಂತನ ಲೀಲೆಗಳ ದರ್ಶನವಾಗ್ತದಲ್ಲ, ಅವನ ಆಲಿಂಗನವಾಗ್ತದಲ್ಲ, ಎಂತಹ ಭಾಗ್ಯ ಇವರದು ಅಂತ ಉಳಿದ ಸ್ತ್ರೀಯರು ಮನಸ್ಸಿನಲ್ಲಿಯೇ ನೆನೆದು ಆನಂದ ಪಡ್ತಾ ಇದ್ದಾರೆ. ಪರಮಾತ್ಮ ಬಂದಿದ್ದಾನೆ. ಬಂದು ಅಲ್ಲಿ ಎಲ್ಲ ವಿಧವಾಗಿರತಕ್ಕಂತಹ ಆದರ ಗೌರವಗಳ ಮುಗಿದ ಮೇಲೆ ದ್ರೌಪದಿಗೆ ಕುಂತಿ ಆಜ್ಞೆ ಮಾಡ್ತಾಳೆ, ಕೃಷ್ಣನ ಎಲ್ಲ ಮಡದಿಯರಿಗೂ ಉತ್ತಮವಾಗಿರತಕ್ಕಂತಹ ಅಲಂಕಾರಗಳನ್ನು, ಆಭರಣಗಳನ್ನು, ವಸ್ತ್ರಗಳನ್ನು, ಅರಶಿನ ಕುಂಕುಮ ಎಲ್ಲವನ್ನೂ ಕೊಟ್ಟು ಸುಮಂಗಲಿ ಸ್ತ್ರೀಯರಿಗೆ ಮಾಡಬೇಕಾಗಿರತಕ್ಕಂತಹ ಆದರ ಗೌರವಗಳನ್ನು ಮಾಡು ಅಂತ ಸಾಕ್ಷಾತ್ ಮಹಾಲಕ್ಷ್ಮಿಗೇನೆ ಸಾಕ್ಷಾತ್ ಭಾರತೀದೇವಿ ಪೂಜೆಯನ್ನು ಮಾಡ್ತಾ ಇದ್ದಾಳೆ. ಈ ರೀತಿಯಾಗಿ ನಡೆದಿದೆ. ಇಷ್ಟೆಲ್ಲ ಆಗಿ ವ್ಯವಹಾರ ಎಲ್ಲ ಮುಗಿದ ಮೇಲೆ ಸಭೆಯ ಮಧ್ಯದಲ್ಲಿ ಕೃಷ್ಣ ಪರಮಾತ್ಮ ಕುಳಿತಾಗ ಯುಧಿಷ್ಠಿರ ಹೇಳಿದ, ಯಾಕೆ ಈ ರಾಜಸೂಯ ಯಾಗವನ್ನು ಮಾಡ್ತಾ ಇದ್ದೇನೆ ಅಂತ ಪ್ರಸ್ತಾ ಪ್ರಾಸ್ತಾವಿಕ ಭಾಷಣ ಯುಧಿಷ್ಠಿರಾಚಾರ್ಯರದು. ಪ್ರಾಸ್ತಾವಿಕ ಭಾಷಣವನ್ನು ಮಾಡಬೇಕಾಗಿದ್ದರೆ ಯುಧಿಷ್ಠಿರ ಹೇಳ್ತಾನೆ, ಇನ್ನೇನು ಕಾರಣ ಅಲ್ಲ, ಒಂದೇ ಒಂದು ಕಾರಣ, ನೀನು ಸರ್ವೋತ್ತಮ, ನಿನ್ನ ಪಾದಸ್ಮರಣೆ ಮಾಡಿಕೊಂಡು ನಿನ್ನನ್ನು ಸರ್ವೋತ್ತಮ ಅಂತ ನಂಬಿದರೆ ಏನು ಲಾಭ ಇದೆ, ನಿನ್ನನ್ನು ತಿರಸ್ಕಾರ ಮಾಡಿದರೆ ಏನು ಅನರ್ಥ ಇದೆ, ಇದು ಜಗತ್ತಿಗೆ ಸ್ಪಷ್ಟ ಆಗಬೇಕು. ಇದು ಒಂದೇ ಉದ್ದೇಶಕ್ಕೆ ನಾನು ರಾಜಸೂಯ ಯಾಗ ಮಾಡೋದು. ನಾವು ನಿನ್ನ ಕಾಲು ಹಿಡಿದವರು, ನಿನ್ನ ಕಾಲು ಅಲ್ಲ ನಿನ್ನ ಪಾದುಕ ಹಿಡ್ಕೊಂಡವರು. ಅಲ್ಲಿ ಶಬ್ದ ಇದೆ, ತ್ವತ್ ಪಾದುಕೆ ಅನವರತಂ ಪರಿಚರಂತಿಯೇ, ನಿನ್ನ ಪಾದುಕಾ ಪೂಜೆ ಮಾಡಿಕೊಂಡು ನಿನ್ನ ಪಾದ ಹಿಡಿದುಕೊಂಡು ಬದುಕಿದವರು ನಾವು. ನಮಗೆ ಜಯ ಆಯಿತು, ಎಲ್ಲ ರಾಜರು ನಮ್ಮ ಕಾಲಿಗೆ ಬಿದ್ದರು, ರಾಜಸೂಯಾಗ ಮಾಡಿದ್ವಿ, ದಿಗ್ವಿಜಯ ಮಾಡಿಕೊಂಡು ಬಂದ್ವಿ ಅಂದರೆ ನಿನ್ನ ಅನುಗ್ರಹದ ಶಕ್ತಿಗೆ ದಿಗ್ವಿಜಯವಾದಂತೆ ಆಯಿತು. ಉಳಿದವರೆಲ್ಲ ಜರಾಸಂಧಾದಿಗಳು ಕೆಳಗೆ ಉರುಳಿ ಬೀಳ್ತಾರಲ್ಲ, ನಿನ್ನನ್ನು ದ್ರೋಹ ಮಾಡಿದ್ದಕ್ಕೆ, ಧರ್ಮವನ್ನು ಬಿಟ್ಟಿದ್ದಕ್ಕೆ, ಅನ್ಯಾಯದಿಂದ ನಡೆದದ್ದಕ್ಕೆ ಏನು ಅನರ್ಥ ಆಗ್ತದೆ, ಇದು ಜಗತ್ತಿಗೆ ಪ್ರತ್ಯಕ್ಷ ಆಗ್ತದೆ. ಇದೆರಡನ್ನ ಜಗತ್ತಿನಲ್ಲಿ ಸಮರ್ಥನೆ ಮಾಡಿ ತೋರಿಸುವುದೇ ನಮ್ಮ ರಾಜಸೂಯ ಯಾಗದ ಉದ್ದೇಶ. ಅದಕ್ಕಾಗಿ ನಾವು ರಾಜಸೂಯ ಯಾಗ ಮಾಡ್ತಾ ಇದ್ದೇವೆ, ಅನುಗ್ರಹ ಮಾಡಬೇಕು ಅಂತ ಕೃಷ್ಣ ಪರಮಾತ್ಮನಿಗೆ ಕೇಳ್ತಾ ಇದ್ದಾನೆ. ತ್ವತ್ಪಾದುಕೆ ಅನವರತಂ ಪರಿ ಏಚರಂತಿ ಧ್ಯಾಯಂತ್ಯಭದ್ರಶನೇ ಸುಧಿಯೋ ಗೃಣಂತಿ.